ಅತ್ತೀರ, ಏನ್ರಿ ನಿಮ್ದು ಮುಂಜಾನೆ ಹೇಳ್ತಾರಗಳಿ? ಯವ್ವಾ ದೇವ್ರೆ, ಸಾಲಕ್ಕೆ ಈ ಕಮ್ಲಿ ಬೇರೆ. ಅಲ್ಲ, ಯಾರು ಕೂಟ ಮುಂಜಾನೆ ಕಾಲ್ ಕರ್ಕೊಂಡು ಜಗಳಕ್ಕೆ ಹೋಗಿದ್ದೆ? ಅಲ್ಲ, ಮಂದಿ ಏನ್ ಅನ್ನಂಗಿಲ್ಲ ನಮ್ಮ ಮನೆ ಬಗ್ಗೆ, ನಮ್ಮ ಬಗ್ಗೆ ಏನ್ ಜಗಳ ಗಂಟದಾರ ಅಂತ ಅನ್ನಂಗಿಲ್ಲನ? ಅಲ್ಲ, ಮುಂಚೆ ಮುಂಜಾನೆ ಏನ್ ನಿಮ್ದಪ್ಪ ಸಾಕಾಗಿ ಹೋಗ್ಬಿಟ್ಟೈತ್ ನಡಿಯತ್ತಾಗ. ಅತ್ತೀರ, ನಿಮ್ಗೆ ವಯಸ್ಸಾಗೈತೆ, ಏನ್ ಬರ್ಬರ್ತಾ ಹರಿದ್ರಾಗತ್ತೀರ ನೀವು? ಅಯ್ಯ ಬುಬ್ಬುಣಿ, ಊರ್ ಬುಬ್ಬುಣಿ, ಬಿದ್ಕೊಂಡಿದ್ದಲ್ಲ ಸೂರ್ಯನ ಎತ್ತಿ ಮೇಲೆ ಬಂದ್ರೆ ಇನ್ನವರೆಗೂ ನಿನಗೇನ್ ಗೊತ್ತಾಗತ್ತ? ಆ ಅಲ್ಲಿ ಅಂಗಳದಾಗ ಯಾವಕ್ಕೆ ಕೋಳಿ ಪುಚ್ಚ ತಂದ್ ಹಾಕ್ಯಾಳ. ಯಾರ ಕೋಳಿ ಗೊತ್ತನ? ನಮ್ ಕೋಳಿ, ನಮ್ದು ಕೆಂಪ್ ಕೋಳಿ ಇತ್ತಲ್ಲ, ಕೆಂಪ್ ಕೋಳಿನ ಪುಚ್ಚಕ್ಕಿತ್ತು ಈ ಕಡೆ ಹಿತ್ತಲ ಬಾಗಿಲ ಕಡೆ ಹಾಕ್ಯಾರ. ಅಲ್ಲಿ ಪೈಖಾನೆ ಕಡೆ ತಿಂದು ಅರ್ಧ ಮರ್ಧ ಎಲ್ಲ ಎಲ್ಲ ಬೊಬ್ಬಲಬು ಎಲ್ಲ ಪೈಖಾನೆ ಮುಂದೆ ಅಲ್ಲೇ ಹಾಕ್ಯಾರ. ಮತ್ತೆ ಯಾವಕ್ಕೆ ಮತ್ತೆ ನಮ್ಮ ಮನೆ ಕೋಳಿ ನಮ್ದ, ಮತ್ತೆ ಅಡಿಗೆ ಮನ್ಯಾಗ ಬಂದ್ ಮಾಡ್ಕೊಂಡ್ ತಿಂತಾರ. ನಮ್ಮ ಹಿತ್ತಲ್ದಾಗ ಅಡಿಗೆ ಮನೆ ಐತಲ್ಲ ಅದ್ರಾಗ. ಮತ್ತೆ ಹೆಂಗ್ ಬಿಡ್ಬೇಕು ಹೇಳಿ ಯಾವಕ್ಕೆ ಅಂತ ನಿನಗರ ಒಂಚೂರು ಜವಾಬ್ದಾರಿ ಏನಾರ ಐತೆ? ಇನ್ನವರೆಗೂ ಬಿದ್ಕೊಂಡು ಎಲ್ಲಿ ಹೊತ್ತುಂಟು ಇಷ್ಟೊತ್ತಾತು. ನೀನೊಂದ್ ಮನಿ ನಡ್ಸಂತಕ್ಕೆ ನೀನ್ ಎಲ್ಲಾರ ನೀನು ಇನ್ನು ಹೋಗಿ ಹೋಗಿ ಸಸಿ ಅಂತ ನಾ ತಗೊಂಬಂದಿನಲ್ಲ, ನನ್ನ ಚಪ್ಪಲಿ ತಗೊಂಡ್ ನಾ ಬಿಡ್ಕೋಬೇಕು. ಮನಿ ಜವಾಬ್ದಾರಿ ಇದ್ದಾರ ಇಷ್ಟ ತನಕ ಬಿದ್ಕೊಂತಾರ. ಅಲ್ಲ, ಮನ್ಯಾಗ ಇಷ್ಟೆಲ್ಲ ನಡಕತ್ತೈತಿ, ಒದ್ರಾಕತ್ತೀವಿ ನಾವು, ನಮಗ್ ಹೊಟ್ಟೆ ಸಂಕಟ ಬಿದ್ದೈತಿ, ಮನಿ ಆಚಾರ ವಿಚಾರ ಎಲ್ಲ ತಪ್ಪೋತ ಅಂತ ಹೇಳಿ ಬಂದ್ ನಮಗ ಮಾತಾಡ್ತೀಯ ನೀನು? ನೋಡುವಾಗ ನನ್ನ ಕೈಲಿ ತೆಗಿ ಹೋಗವಾಗ ಗೊತ್ತಾಗತ್ತೆ ನಿನಗೆ ಅರು ಅರು ಎಲ್ಲಿಟಿ ಅಂತಂದು. ಅದ್ ನೋಡೋಕ ವಾಂತಿ ಬರಾಕತ್ತೈತಿ. ಆ ನಮನಿ ಹೊಲ್ಸಂಬಟ್ಟಿ ತೂ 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 ತೂ. ಮತ್ತೆ ಆಕಿ ಯಾವಾಗಿದ್ದ ಆಕಿ ಬೆಣ್ಲಕ್ಕಿ ಮತ್ತೆ ಜಾಡ್ಸಿ ಮತ್ತೆ ಇಲ್ಲೋಡ ಎದ್ದು ಎದಿಗೆ ಹೋದ್ನಿ ರಕ್ತ ಖರ್ಚು ಸಾಯ್ಬೇಕಾಕಿ, ಸಿಗೋಳಕ್ಕೆ ಸಿಕ್ಲಂದ್ರ ಮಾಡ್ತೇಕಿನ್ನ. ಹ್ಞೂ ರೀ ಅತ್ತೀರ, ಅಲ್ರಿ ನಮ್ಮ ಮನೆ ಮುಂದೆ ಅದು ನಮ್ಮ ಕೋಳಿ ಅಂದ್ರೆ ಮತ್ತೆ ಸಿಟ್ಟು ಬರಂಗಿಲ್ಲ ಅನ್ರಿ. ಅದು ತಿಂದದಲ್ಲ ನಮ್ಮ ಅಂಗಳದಾಗ ಹಾಕ್ಯಾರ. ಮತ್ತೆ ನಮ್ಮ ಕೋಳಿ ತಿಂದಾರಂದ್ರ ಅಲ್ರಿ ಪುಕ್ಷಟೆ ಸಿಗುತ್ತಂದ್ರೆ ಹಿಂಗ್ ಅಂದ್ ಮಾಡೋದು, ಕಳು ಮಾಡ್ಕೊಂಡು ಹಿಂಗ್ ಮಾಡ್ಯಾರಂದ್ರ ಮತ್ತೆ ನಮ್ಗೆ ಎಷ್ಟು ಹೊಟ್ಟೆ ಉರಿಯಂಗಿಲ್ರಿ ಅತ್ತೀರ. ಎಷ್ಟು ಚಂದ ಜೋಪಾನ ಮಾಡಿದ್ದದು. ಅದ್ರಾಗ ನಾನು ಅದ್ರ ಮೇಲೆ ಭಾಳ ಜೀವಿದ್ದೆ, ಎಷ್ಟು ಚಂದ ಕಾಣ್ತಿತ್ತು ಗೊತ್ತೇನ್ರಿ ಅದು ಅತ್ತೀರ. ಮತ್ತೆ ಸಿಟ್ಟು ಬರಂಗಿಲ್ಲ ಅಂದ್ರೆ ಮತ್ತೆ ಅಜ್ಜಿಯರ್ ಮಾತಾಡಿದ್ರೆ ಏನ್ ತಪ್ಪೈತ್ರಿ? ಹಾ, ನಿಮಗೂ ಗೊತ್ತಾತ? ನಿಮಗ್ ಗೊತ್ತಾಗೈತೆ, ಅರ್ಧಂಬರ್ಧ ಗೊತ್ತಾಗೈತಿ, ನನಗ ಪೂರಾ ಗೊತ್ತಾಗೈತಿ. ನಾ ಹೇಳೋದು ಪೂರಾ ನೀವು ಕೇಳಿದ್ರ ಮತ್ತೆ ಈಗ ಇಷ್ಟು ಸಿಟ್ಟಿಗೆದಿರಿ, ಇನ್ನು ಎಷ್ಟು ಸಿಟ್ಟಿಗೆದಳಂಗಿಲ್ಲ ಏನು ಯಾರಿಗ್ ಗೊತ್ತು? ಏನ ಅಂತದೇನ್ ಗೊತ್ತಾಗೈತಿ ಅಂದ್ರ ಈಗ ನಾವು ನೋಡಿದ ಅರ್ಧಂಬರ್ಧ ನೀನು ಪೂರ ಅಂದ್ರ ಆಕಿ ಯಾವಾಕಿ ಹಡಬಿಟ್ಟಿ ಕದ್ದು ಮಾಡ್ಕೊಂತ ಆಕಿ ಗೊತ್ತಾಗೈತೆ ನಿನಗ? ಹ್ಞೂ ರೀ ಅತ್ತೆ, ಗೊತ್ತಾಗೈತಿ. ಅರಿಲ್ಲ ಹಡ್ಬಿಟ್ಟಿ ನಕ್ಕಿ ನಕ್ಕಿನ ಎದಿ ಭಗದ ಮತ್ತೆ ರಕ್ತನ ಕೊಡ್ಬಿಡ್ತೀನಿ ನಕ್ಕಿ. ನಮ್ಮ ಮನಿ ಮಡಿ ಉಡಿ ಆಚಾರ ತಪ್ಪಿ ನಮ್ಮ ಮನ್ಯಾಗ ಕೋಳಿ ಕದ್ದು ನಮ್ದ ಇಷ್ಟ ಮಾಡ್ಯಾಳ ಅಂದ್ರೆ ಮತ್ತೆ ಆಕಿನ ಯಾವಕ್ಕಿದ್ದಳಕಿ ಹೇಳಕಿನಕ್ಕಿ ಹೆಸರು ಹೇಳಕಿನ ಇದ್ದಲ್ಲಿ ಮನ್ಯಾಗ ಇದ್ದಲ್ಲೇ ಹುಡುಕೊಂಡು ಜುಟ್ಲಿಡ್ದು ಹೇಳ್ಕೊಂಬಂದ್ ಹೊಡಿತೀನಿ ಅಕ್ಕಿನ ಹೇಳಕ್ ಯಾವಕ್ಕೆ ಅಂತ ಹೇಳಿ. ಅಲ್ಲ, ಹೆಸರು ಹೇಳಂದ್ರೆ ಇಲ್ಲಿ ಬಂದು ನಿಂತಲ್ಲ. ತಡ್ರಿ ಅತ್ತಿರ, ಕರೆದ ಬಿಡ್ತೀನಿ ಇಲ್ಲೇ. ನೈನಾ, ನೈನಾ, ಶ್ರೀಕಾಂತ, ಏ ಶ್ರೀಕಾಂತ, ಬರ್ಲಿ ಬ್ರ. ಅಲ್ಲ, ಆಕೆ ಯಾವಕ್ಕೆ ಕೋಳಿ ಕದ್ದಕ್ಕೆ ಹಡ್ಬಿಟ್ಟಿನ ಅಕ್ಕಿನ ಕರಿ ಅಂದ್ರೆ ನಿನ್ ಸೊಸಿ ಕರಿಯಕತ್ತೀಯಲ್ಲ. ತಡ್ರಿ ಅತ್ತಿರ, ಪುರ್ಸತಿ ಮಾಡೋಟ. ಏ ಶ್ರೀಕಾಂತ, ಶ್ರೀಕಾಂತ.
ಏ ಎದ್ದಳ, ಲವ್ ಕರೆಯಕತ್ತಾಳ. ಇಷ್ಟೊತ್ತ ತಿನ್ನ ಮಕ್ಕೊಂಡಿಯಲ್ಲ, ಅಲ್ಲಿ ನೋಡ ಅವು ಕರೆಯಕತ್ತಾಳ, ಎದ್ದಳ. ನನ್ನ ನೀನ್ ಇಬ್ಬರನ್ನ ಕರೆಯತ್ತಾಳ, ಬಾ ಹೋಗಂಬ.
ಅಯ್ಯೋ, ನಂಗೆ ನಿದ್ದೆ ಐತ್ರಿ, ಏನ್ ಕೇಳೋಗ್ರಿ, ಏನ್ ರಗಡ್ರಿ ಮುಂಜಾನೆ ಎದ್ದಾತಾಗ ಕೇಳೋಗ್ರಿ ನೀವ.
ಯಾವ ಏನ್ ಬೇ, ಎದಕ್ ಕರ್ದಿ?
ಭಾಳೆ ಊರ್ ಭಾಳೆ, ನಾಯಿ ಕರೆದ್ರ ನಾಯಿ ಬಾಲ ಬಂದಿತ್ತಂತ. ನಿನ್ನ ಕರ್ದಿನಿ, ನಿನ್ನ ಹೆಂಡತಿನ ಕರ್ದಿನಿ, ನೀನ್ ಒಬ್ಬತ್ತ ಬಂದಲ್ಲ ಹಾಕಿಲ್ಲ ಬೆಂಡ್ಲಿ ಕರ್ಕೊಂಬ ಬರ ಮುಂದೆ ಒಟ್ಟು ಅಂಗಿ ಚೊಣ್ಣ ಹಾಕೊಂಬ. ನೀನು ನೀನು ಹಂಗ ಎದ್ ಬಂದಿಲ್ಲ, ನಾಚಿ ಬರಲ್ಲನೆ?
ಅದು ಯವ್ವ, ನೀನು ಹಂಗ ಅವಸರ ಮಾಡಿ ಕರ್ದ್ಬಿಟ್ಟಿ, ಹಂಗ ಮಕ್ಕೊಂಡತ್ ಎದ್ದು ಬಂದ್ಬಿಟ್ಟೆ. ತಡಿ ಬರ್ತೀನಿ ತಡಿ. ಏ ಎದ್ ಬರ, ಅವ್ವ ಎಲ್ಲರೂ ಎದಕ್ಕೆ ಸಿಟ್ಟಿಗಿದಾರ, ಎಲ್ಲರೂ ನಿಂತಾರ ಬಾ. ಏನು ಏನ ನಿನ್ನ ಕರೆಯಕತ್ತಾರ, ಬಾ ಎದ್ ಬಾ, ಜಲ್ದಿ ಬಾ.
ಯಾಕೆ ಬೇವ, ಯಾಕೆ ಸಿಟ್ಟಿಗಿದ್ದಿ, ಏನಾತ?
ಯಾಕ ಯಾಕ ಆಮೇಲೆ ಹೇಳ್ತೀನಿ. ನೀನ್ ಈಕಿನ ಕಟ್ಕೊಂಡ್ ಬಂದಿಯಲ್ಲ, ಈಕೆ ಯಾವ ಜೊತೆ ಈಕಿ ಯಾವ ಮಂದಿಗೆ ಈಕಿ?
ಯಾಕವ್ವ, ಮಾವಾಗ ಹೇಳಿನಲ್ಲ ನಮ್ಮ ಮಂದಿ ಅಂತೇಳಿ, ಯಾಕೆ ಈಗ ಮತ್ತೆ ಒಳ್ಳೆ ಬಳ್ಳ ಕೇಳಕತ್ತಿ? ಮುಂಜಾನೆ ಮುಂಜಾನೆ ಏನಾತು, ಎಲ್ಲರೂ ಕೂಡ್ಸ್ಕೊಂಡು ಏನಿದೆಲ್ಲ ರಗಳೆ ಅಂತೀನಿ.
ಅಲ್ಲಲ್ಲ, ನಮ್ಮ ಮಂದಿಗೆ ಅಂತ ನೀ ಹೇಳ್ತಿದಿ, ಆದ್ರ ಅಕ್ಕಿ ಲಕ್ಷಣ ಯಾವ್ದು ನಮ್ಮ ಮಂದಿ ಹೆಂಗ್ ಕಾಣವಲ್ತಲ್ಲ.
ಈಗ ಅಂಥದ್ದು ಏನ್ ಮಾಡಿದ್ಲು, ಮಕ್ಕೊಂಡಿದ್ಲು ಅಲ್ಲ, ಅಂಥದ್ದು ಏನು ಈಗ ಕಾಣ್ಬಾರ್ದು ಕಂಡ್ರಿ ನೀವು? ಏನ್ ನಿಮ್ದು ರಗಳಿ, ನನಗೆ ಅದ ತಿಳಿವಲ್ತು ನನಗೆ.
ಅಲ್ರಿ ಅತ್ತಿಯರ, ಏನಾಗೈತ್ರಿ ನಿಮ್ಗ ಮುಂಜಾನೆದ್ದು? ಅಲ್ಲ, ಎದ್ದಿದ್ದ ತಕ್ಷಣ ಹಿಂಗ್ ಶುರು ಹಚ್ಚಿದ್ರ ಹೊರಗ ದುಡಿಯಕ್ ಹೋಗೋ ಗಂಡ್ಮಕ್ಳಿಗೆ ಎಷ್ಟು ಟೆನ್ಷನ್ ಆಗತ್ತ, ಸಮಾಧಾನ ಇಲ್ಲ ದುಡಿಯಕ್ ಹೋಗಕ್ ಮನ್ಸ್ ಬರತ್ತೆ ಅಂದ್ರೆ ಅತ್ತಿಯರ, ಏನ್ ನಿಮ್ದು ರಗಳಿ? ಏ ಬಾಯ್ ಬಚ್ಚ, ರಾಕ್ಷಸಿ ಊರ್ ರಾಕ್ಷಸಿ.
ಯವ್ವ ಯಾಕೆ ಬೇ, ಆಕಿ ಯಾಕೆ ಹಂಗ ಅನ್ನಕತ್ತಿ ಸುಮ್ ಸುಮ್ಕ? ನೀ ಹಂಗೆಲ್ಲ ಆಕಿ ಏನ್ ಬೇಕಾದ್ ಮಾತಾಡ್ರ ನಾ ಕೇಳಂಗಿಲ್ಲ ನಾನು. ಯಾರು ಆಕಿ ಏನೋ ಅನ್ನಂಗಿಲ್ಲ, ಯಾಕ ಆಕಿ ಏನಂತ ಮಾಡ್ಯಾಳ ಈಗ?
ಅತ್ತೀರ, ಕೋಳಿ ಪುಕ್ಕ ಎಲ್ಲವೂ ಬಿದ್ದಿದ್ದು ಅಂದ್ರಲ್ರಿ, ಇಲ್ಲ ನೋಡ್ರಿ, ಏನೇನ ಮಾಡ್ತೀನಿ, ಜುಟ್ಟು ಹಿಡ್ದು ಹೊಡಿತೀನಿ, ಎದೆ ಬಗದ್ ರಕ್ತ ಕೊಡ್ತೀನಿ ಏನಂದ್ರಲ್ಲ, ಈಕಿನ ನೋಡ್ರಿ ನಮ್ಮ ಮನೆ ಆಚಾರ ವಿಚಾರ ಎಲ್ಲ ಕೆಡಿಸಿದ್ದು. ನಡ್ರಾತ್ರಿಗ ರೀ ಅತ್ತೀರ, ನಡ್ರಾತ್ರ್ಯಾಗ ಕೋಳಿ ನಮ್ದೇನೈತಲ್ಲ ಕದ್ದು ಅದನ್ನ ತಗೊಂಡು ಕುದಿಸ್ಕೊಂಡು ಕುಚ್ಕೊಂಡು ಏನೇನ ಸುಡುಗಾಡ ರಾತ್ರಿ ನಡ್ರಾತ್ರಿ ಮಾಡ್ಕೊಂಡ್ ತಿನ್ನಾಕತ್ತಾಳ್ರಿ. ಮತ್ತೆ ಈಕೇನ್ ಮನುಷ್ಯ ಅದಳ ರಾಕ್ಷಸದಳ ಅಷ್ಟೊತ್ನ್ಯಾಗ ಇಂಥವೆಲ್ಲ ಹೊಲಸ್ತಿಂದ ಅಂದ್ರೆ ಆಕೇನ್ ಮನುಷ್ಯ ಇದ್ದಂಗಲ್ರಿ, ರಾಕ್ಷಸಿನ ಇದ್ದಂಗ ಅದಾಳ್ರಿ ಈಕಿ. ಕೇಳ್ರಿ ಕೇಳ್ರಿ ಈಕಿನ. ಅಯ್ಯೋ ದೇವ್ರಿ, ಇವ್ರು ಯಾವಾಗ ನೋಡ್ಯಾರ? ನಂದೆಲ್ಲ ನಿನ್ನ ರಾತ್ರಿ ನೋಡ್ಯಾರ ಹಂಗಿದ್ರು ಇವ್ರು. ಅಯ್ಯೋ ಸಿಕ್ಕಾಕೊಂಡ್ಬಿಟ್ಟಲ್ಲ. ಏನ ಏನ್ ಹೇಳಕತ್ತಿಲ್ಲ ನೀನ? ಅಲ್ಲ, ಈಕಿ ತಿಂದಾಳ ನಮ್ ಕೋಳಿನ ಅಂದ್ರೆ ಈಕಿ ಯವ್ವ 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 ಕಪ್ಪು ಕಡೆ ತಿಂತಾಳ ಈಕಿ. ಹೇಳಲ್ಲ ಬೇಡ, ಹೇಳ, ನಿಮ್ಮ ಅಮ್ಮ ಕೇಳಕತ್ತಾಳ, ಏನ್ ಕೇಳ? ಅಲ್ಲಲ್ಲ, ನೀನೇನ ಮನುಷ್ಯ ಅದಿಯ ಏನದಿಲ್ಲ ನಮ್ಮ ಮಂದಿ ಅಂತಂದ್ ಹೇಳಿ ಇದ್ಯಾವ ಕಪ್ಪು ಕಡಿ ತಿನ್ನ ಹುಡುಗಿನ ಕಟ್ಕೊಂಡ್ ಬಂದು ಮನೆ ಹೋಗಿಸಿ ಮಡಿ ಉಡಿ ಆಚಾರ ಎಲ್ಲ ತಪ್ಪಿಸಿದ್ದಲ್ದನ. ಅಲ್ಲ, ಇಂಥವೆಲ್ಲ ಮನ್ಯಾಗ ಅದು ರಾತ್ರಿ ಹೊತ್ನ್ಯಾಗ ಇಂಥವೆಲ್ಲ ಮಾಡ್ಕೊಂಡ್ ತಿಂತಾಳಂದ್ರ ಎಷ್ಟರ ಧೈರ್ಯ ಇರ್ಬೇಕು ಈಕಿಗೆ. ನೀ ಎಷ್ಟು ಸಡ್ಲು ಕೊಟ್ಟಿದ್ದಿಲ್ಲ ಬಾಡೆ ಊರ್ ಬಾಡೆ, ಮೊದಲಕಿನ ಹೊರದಬ್ ಅಂತವ್ರ ನಮ್ಮ ಮನೆಗೆ ಇರೋದ ಬೇಡ ನಡಿ. ಇಂತಾಕಿ ನಮ್ಮ ಮನೆ ಕುಲ ಎಲ್ಲ ಕೆಲ್ಸದಲ್ದನ ಅದೇನ ಅಂತಲ್ಲ, ವಂಶ ಪರಂಪರೆ ಮಡಿ ಉಡಿ ಆಚಾರ ಎಲ್ಲ ಕೆಲ್ಸಿದ್ದು ನೀನ್ ಹಿಂಗ ಸುಳ್ಳು ಹೇಳಿ ಮೋಸ ಮಾಡಿದ್ ನಮಗ. ಇದನ್ನ ಬೇಡ ಬೇಡ, ಹೋಗ್. ಇಲ್ಲ ನಿನಗೆ ಆಕಿ ಕೊಟ್ಟಾಗ ಇರ್ಬೇಕನ್ನಂಗೆ ಆಕಿನ ಕಟ್ಕೊಂಡು ನೀನು ಹೋಗ್, ಇರಾಕ ಹೋಗ್ಬೇಡ, ನಡಿ ಮನಿ ಬಿಟ್ಟು ನಡಿ ಮೊದ್ಲು. ಕೇಳ ಕೇಳ, ಆಕಿ ಮಕ್ಕ ಏನ್ ನೋಡ್ತಿ, ಆಕಿನ ಬೇಯಿಸು ನಾ ಕೊಟ್ಟ ಕೇಳ.
ಏ ಏನಿದು ಕರೆಯವ?
ಅದು ಬಾಯಿ ಭಾಳ ಕೆಟ್ಟಿತ್ತು, ನಿಮಗೆ ಕರ್ಕೊಂಡು ಹೋಗಿ ತಿನ್ನಕಂದ್ರೆ ನೀವು ಹೋಗಂಗಿಲ್ಲ ಹಂಗ ಹಿಂಗ ಅಂದ್ಬಿಟ್ರಿ. ನಂಗೆ ನೋಡ್ರ ತಿನ್ನಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ರಾತ್ರಿ ಹೊತ್ತಿ ಮಾಡ್ಕೊಂಡು ಯಾರಿಗೂ ಗೊತ್ತಾಗಲ್ಲ ಅಂತ ಮಕ್ಕೊಂಡಾಗ ಮಾಡ್ಕೊಂಡು ತಿಂದೆ. ಆದ್ರೆ ಅದು ಹೆಂಗ ಗೊತ್ತಾಗ್ಬಿಟ್ಟೈತಿ. ಏನಾರ ಮ್ಯಾನೇಜ್ ಮಾಡ್ರಿ.
ನಿನ್ನ ಮತ್ತಿನ್ನ
ಏನದ ಇಬ್ರು ಗುಸು ಗುಸು ಏನ್ ಹೇಳ?
ಯವ್ವ, ಅದು ಈಕಿ ಆಫೀಸ್ನಾಗೆಲ್ಲ ವರ್ಕ್ ಮಾಡೋ ಮುಂದೆ ಈಗ ಪಾರ್ಟಿ ಗೀಟಿ ಅಂತ ಮಾಡ್ತಾರಲ್ಬೇ, ಅದು ಎಲ್ಲ ಕಾಮನ್ ಈಗ. ಅವಾಗ ಹಂಗೆ ಮಾಡ್ಕೊಂಡ್ ತಿಂದು ಸ್ವಲ್ಪ ಅದೇನೋ ತಿನ್ನಂಗಾಗಿತ್ತಂತ, ಮತ್ತು ನೀವು ಮನ್ಯಾಗ ಇದು ಆಚಾರ ವಿಚಾರ ಎಲ್ಲ ಮಾಡೋದಕ್ಕೆ ತಿನ್ನಕ ಬಿಡಲ್ಲ ಅಂತೇಳಿ ರಾತ್ರಿ ಹೊತ್ನ್ಯಾಗ ತಿಂದಾಳ ಮಾಡ್ಕೊಂಡು. ನನ್ ಕರ್ಕೊಂಡು ಹೋಗನ್ಲು ತಿನ್ನಕ ಹೊರಗ, ಇಲ್ಲಿ ಬೇಡ ಬೇಡ ಅಂತೇಳಿ. ನಾನು ನನ್ನ ಕೆಲಸ ಸ್ವಲ್ಪ ಬಿಸಿ ಇತ್ತು, ನಿನ್ನೆ ಒಂದು ಸ್ವಲ್ಪ ತಲೆ ಸತ್ತ ಬಂದು ಮಕ್ಕೊಂಡೆಲ್ಲ ಆಗಂಗಿಲ್ಲ ಅಂದ್ಬಿಟ್ನಲ್ಲ. ಆಕಿಗೆ ಭಾಳ ದಿವಸ ಆಗೈತೆ ತಿನ್ನಂಗಾಗೈತೆ ಅಂತ ಮಾಡ್ಕೊಂಡು ತಿಂದಾಳಂತ. ಆಕಿ ನಮ್ಮ ಮಂದಿಗೆ ಬೇ ಹಂಗೆ ಅಲ್ಲ, ಅವು ಈಗೆಲ್ಲ ಕಾಮನ್ ಅಲ್ಬೇ ಪಾರ್ಟಿ ಗೀಟಿ ಅಂತಂದು ಹಂಗ ತಿಂದ್ ರೂಢ ಆಯ್ತು ಅಷ್ಟೇ.
ಅಲ್ಲ, ಪಾರ್ಟಿ ಗೀಟಿ ಅಂತಂದ್ರೆ ಬರೀ ತಿನ್ನೋದೊಂದೇ ಇರಂಗಿಲ್ಲ, ಕುಡಿಯೋದು ಇರುತ್ತೆ. ಮತ್ತೆ ಅದನ್ನೂ ಐತೆನ ಮತ್ತಿಕಿಗೆ? ಹೇಳಲ್ಲ ಭಡೆ, ಹೇಳ. ಮತ್ತ ಅದನ್ನೂ ಐತೆನ ಹೇಳ. ಮತ್ತೆ ಕುಡ್ಕೊಂಡು ಅಲ್ಲಿ ಊರ್ ಮುಂದೆ ಬಾರ್ ಐತಲ್ಲ, ಅಲ್ಲಿ ಹೋಗಿ ಬಾಟ್ಲಿ ತಗೊಂಡು ಅಲ್ಲಿಂದ ಕುಡ್ಕೊಂತ ತುಳಿಯಾಡ್ಕೊಂತ ಬಂದು ಮತ್ತೆ ಅದೊಂಚೂರು ಮರ್ಯಾದೆ ಕಳಿಬೇಕನ್ನೋದು ಏನಾರ ಐತೆ ಅಂತ ತಲೆಗೆ ಆಕಿಗೆ ಕೇಳ್ಬಿಡು. ಕುಡಿಯೋದೊಂದಿದ್ರೆ ಹೇಳ್ಬಿಡು.
ಏ ಕುಡಿಯೋದಿಲ್ಲ, ಇದು ಒಂದ ಒಂಚೂರು ಅದು ಯಾವಾಗಾರ ಒಂದ್ ಮಾಡಿರ್ತಾಳ. ಇಲ್ಲಿ ಬಂದಾಗಿಂತ್ರ ಮುಟ್ಟಿದ್ದಿಲ್ಲ. ಅದ್ಯಾಕ ನಿನ್ನೆ ಹೆಂಗ ಅನ್ಸ್ತೆ ಏನ ಮಾಡ್ಯ. ಇಲ್ಲಿ ಬೇಕಿ ಹಂಗೆಲ್ಲ ಇಲ್ಲ, ಇನ್ಮ್ಯಾಗ ಹೇಳ್ತೀನಿ ತಗೋ, ಒಟ್ಟ ಮುಟ್ಟಕ್ ಹೋಗ್ಬಿಡ ಅಂತಂದು.
ಏಯ್ ಆಗೋದಿಲ್ಲಲ್ಲ, ಆಗೋದಿಲ್ಲ. ಸುಮ್ಮನೆ ಆಕಿನ ಆಕಿ ಎಲ್ಲಿದ್ಲಲ್ಲಿ ಬಿಟ್ಟು ಬಂದ್ಬಿಡು. ಬೇರೆ ನಿನಗೆ ಚಲೋ ಹುಡುಗಿನ ಮಾಡ್ತೀವಿ. ಆತ ಹಾಳಾದಕ್ಕೆ ಮನಿ ಏನಾದ್ರು ಗಬ್ಬಿಸೋದ್ಲ. ಅಲ್ಲ, ಹಿಂಗೆಲ್ಲ ಹೊಲ್ಸಮಟ್ಟಿ ಥೂ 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 ಥೂ. ಸುಮ್ಮನೆ ನಮ್ಗೆ ಯಾಕೆ ಈಕಿ ವರ್ತನೆ ನಮ್ಗೆ ಯಾಕೆ ಇರ್ಸೋಲ್ತು? ನೀನು ನೋಡ್ರ ನಿಮ್ಮ ಅಕ್ಕನವ್ರಿಗೆ ಆ ನಮ್ನಿ ಇದು ಮಾಡಿ ಅಷ್ಟೆಲ್ಲ ಮಾಡ್ಯಾಳ. ಇವ ನೋಡ್ರ ಹಿಂಗ ಈಕಿಗೆ ಎಷ್ಟು ಸೊಕ್ಕಿರ್ಬೇಕು. ಮತ್ತೆ ತಮ್ಮ ಮನೆಯವ್ರಿಗೆ ನಿಂಗೆ ಮಾತಾಡ್ತಾಳಂದ್ರೆ ಬೇಡ ಬೇಡ, ಕಳ್ಸಕ್ಕೆ ಮೊದಲು ಕಳ್ಸು. ಯಾಕ್ರಿ ಅತ್ತೀರ ಕಳ್ಸಕ್ ನಾನೇನು ಬಗಲ ಗಂಟೆ ಇಟ್ಕೊಂಡು ಓಡ್ ಬಂದಿಲ್ರಿ. ನೀವ ತಾಳಿ ಕಟ್ಸಿ ಮನೆ ಸೇರ್ ಓದಿಸಿ ಬಳಿ ಬಡಿಸಿ ಕರ್ಕೊಂಡ್ ಬಂದಿರಿ. ನಾನ್ಯಾಕ್ ಹೋಲ್ರಿ? ಏನ್ ಮಾತಿತ್ತರ ಹೋಗು ಕಳ್ಸು ಹೋಗು ಕಳ್ಸು ಅನ್ನಕ್ ಆಕಿ ರಾಣಿ ಅಂತ ತಿಳ್ಕೊಂಡ್ರೆ ನಾನೇನಾರ ಹೋಗನ್ಕೂಲೆ ಹೋಗಿ ಪಾಪ ಡೈವರ್ಸ್ ಕೊಟ್ಟು ಬಿಟ್ಕೊಟ್ಲಲ್ಲ ನಮಗೆಲ್ಲಾನು. ಹಂಗ ನೋಡ್ರ ಅರ್ಧ ಪಾಲ ಆಸ್ತಿ ಬಂಗಾರ ಎಲ್ಲ ತಗೋಬೇಕಿತ್ತಕಿ. ಏನು ಬೇಡ ಬೇಡ, ನಿಮ್ ಸುದ್ದಿ ಬೇಡ, ನಿಮ್ ಸುಖ ಬೇಡ, ನಿಮ್ದು ಏನು ಬೇಡ ಅಂತೆಲ್ಲ ಬಿಟ್ಟು ಹೋದ್ಲಲ್ಲ. ಹಂಗಂತ ತಿಳ್ಕೊಂಡ್ರೆ ನನ್ನ ಮಾತಿಗೊಮ್ಮೆ ಹೋಗು ಮಾತಿಗೊಮ್ಮೆ ಕಳಿಸು ಮಾತಿಗೊಮ್ಮೆ ಈಕಿ ಹಂಗ ಹಿಂಗ ಅನ್ನಕ್ಕೆ ಯಾಕ್ರಿ? ಹಂಗಲ್ಲ, ನಿಮ್ಮನ್ನ ಸೊಸತ್ವಾಗಿ ತಂದ್ ಮದ್ವಿ ಮಾಡ್ಕೊಂಡು ಅಧಿಕಾರವಾಗಿ ಹೆಂಡತಿ ಬಂದ್ ಅದೀನಿ ನಾನು. ಅಷ್ಟು ಸುಲಭವಾಗಿ ಕಳ್ಸೋದು ಅಕ್ಕಿ ಕಳ್ಸ್ದಂಗಲ್ಲ. ನಾನೇನ್ ಡೈವರ್ಸ್ ಕೊಡಕ್ಕೆಲ್ಲ, ನೀವೇನ್ ತಿಳ್ಕೊಂಡಿದ್ರಿ ಹಂಗ ಬಿಟ್ಟು ಹೋಗಿನ ಅಲ್ಲ. ನಾನು ನಿಮ್ಮನ್ನ ಬೇಕಾದ್ರೆ ಓಡಿಸ್ತೀನಿ ನೋಡಿ ಮನೆ ಬಿಟ್ಟು ಹೆಚ್ಚು ಕಮ್ಮಿ ಮಾತಾಡಿದ್ರೆ. ನನಗೆ ಯಾಕ್ರಿ ನೀವು ಹೋಗಿ ಹೋಗಂತೀರಿ? ಸುಮ್ನಿರ್ರಿ. ಅಯ್ಯೋ ನೋಡ್ದಲ್ಲ ಭಡೆ, ನೋಡು ನಿನ್ನ ಮುಂದೆ ನಮ್ಮನ್ನು ಓಡಿಸ್ತೀನಿ ಅಂತ ಮತ್ತೆ ಎಷ್ಟಿದ್ದಿತ್ತು ಮತ್ತೆ. ಅಲ್ಲ, ಇಷ್ಟಿಷ್ಟು ಸಡ್ಲು ಕೊಟ್ಟಿರಲ್ಲ. ನಡಿ, ಆಕಿನ್ ಕರ್ಕೊಂಡು ನೀನು ನಡ್ಬಿಡು. ಬೇಡ ಬೇಡ ನಡಿ. ಯಾಕ್ರಿ ಯಾಕೆ ನಾವೇ ಮನೆ ಬಿಟ್ಟು ಹೋಗ್ಬೇಕು? ಬೇಷ ತಂಗಿದ್ರ ಇವು ಎರಡು ಹೊರಗೆ ಹೋಗಲ್ಲ ದುಡ್ಕೊಂಡ್ ತಿನ್ಕೊಂತ ನೀವು ಬರೀ ನಿಮ್ ಹೆಣ್ಮಕ್ಳನ್ನ ಕರ್ಕೊಂಡು ಆರಾಮ್ ಇರ್ಬೇಕಂತ ಮಾಡ್ರೇನ? ಅವ್ರ ಯಾಕದಾರ ಹೆಂಗಿದ್ರೆ ಗಣನ್ ಬಿಟ್ಟು ಗಣನ್ ಮನ್ಯಾಗ ಇರ್ಬೇಕು. ಅಲ್ಲಿ ಇಲ್ಲಿ ಬಂದು ಅಧಿಕಾರ ಮಾಡ್ಕೊಂಡು ಇಲ್ಲೆಲ್ಲ ತಿಂದ್ಕೊಂಡು ಇವ್ರು ಇವ್ರ ಮಕ್ಳೆಲ್ಲ ಮಾಡ್ಕೊಂಡು ಇವ್ರು ಅದಾರ. ನಾನು ಈ ಮನೆ ಸೊಸಿ ನಾನೇ ಇರ್ಬಾರ್ದ್ರಿ? ನಾ ಈ ಮನಿ ಮಗ ಅಂತ ಅತ್ತೆ ಇರ್ಬಾರ್ದ್ರಿ? ನಾವ್ ಇಲ್ಲೇ ಇರಾರ ಕಳ್ಸ್ರಿ ಅವ್ರನ್ನ ಹೊರಗೆ. ಅವ್ರ ಮನೆಗೆ ಅವ್ರ ಗಂಡ ಮನೆಗೆ ಹೋಗ್ಲಿ. ಅವ್ರನ್ನ ಬಿಟ್ಟು ನಮ್ಮನ್ನ ಯಾಕೆ ಬಂದಿರಲ್ಲ? ನಾವ್ ಯಾವ ಹೋಗೋದಿಲ್ಲ, ನಾವ್ ಇಲ್ಲೇ ಇರೋ. ಬೇಕಂದ್ರೆ ನಿಮ್ಗೆ ನಿಮ್ ಮಕ್ಳ ಮನೆಗೆ ಹೋಗಿದ್ರೆ ನೀವು ಹೋಗ್ರಿ, ನಾವಂತೂ ಹೋಗಂಗಿಲ್ಲ ನೋಡ್ರಿ.
ಏ ಸುಮ್ಮನಿರು.
ಏ ಸುಮ್ಕೊಂತಾರೆ. ಏ ಯಾಕೆ ಸುಮ್ಮನಿರ್ಬೇಕ್ರಿ? ಅಲ್ಲ, ಅನ್ನವು ಅನ್ನೋದು ಅನ್ಲಾರ್ದು ಅನ್ನೋದು ಅಂದ್ರೆ ಏನ ತಿನ್ಬೇಡ ಅಂದ್ರೆ ಹ್ಞೂ ಆಯ್ತು ಬಿಡು ತಿನ್ನಲ್ಲ ಅಂತ ಅಂದ್ರೆ ಸುಮ್ಮನೆ ಆತು. ಕಳ್ಸಕ್ಕಿ ಮನೆ ಬಿಟ್ಟು ಮಾತಿತ್ತರ ಕಳ್ಸಕ್ಕಿ ಮನೆ ಬಿಟ್ಟು ಅಂದ್ರೆ ಏನ್ರಿ ಅದ್ರ ಅರ್ಥ? ನೀವು ತಿಂದಿಲ್ಲ, ನೀವು ತಿಂತಿನ ಮನೆ ಬಂದಿಲ್ಲ, ನೀವು ಹೇಳಿಲ್ಲ, ನಾ ಹೇಳೋದು ನಮ್ಗೆ ಗೊತ್ತಾಗೈತೆ ಅಷ್ಟೇ. ಮಗ ಮಾಡಿದ್ರ ಆಚಾರ, ನಾ ಮಾಡಿದ್ರ ಅನಾಚಾರ ಅನ್ನರಂಗ ಐತಿ ಇದು ಕತಿ. ಇರ್ಲಿ ಬಿಡ್ರಿ, ಯಾಕ್ರಿ ಒಳ ಒಳ ಮನೆ ಬಿಟ್ಟು ಹೋಗನ್ನೋದವ್ರು ಕಳ್ಸ್ಲಾಡ್ರಿ ಅವ್ರ ಮಕ್ಳು ಗಂಡ ಮನ್ಯಾಗ ಹೋಗಿ ಗಂಡ ಮನ್ಯಾಗ ಜೀವನ ಮಾಡ್ಲಿ, ಬಾಳೆ ಮಾಡ್ಕೊಂಡಿರ್ಲಿ ಅಂತ ಹೇಳಿ ಅವ್ರನ್ನ ತಂತಂದು ಮನ್ಯಾಗ ಅವ್ರು ಅವ್ರ ಮಕ್ಳು ಅವ್ರ ಹಳೆಯರು ಎಲ್ಲ ಇಲ್ಲಿರ್ಬೇಕಂತ. ನಾವು ದುಡ್ಕೊಂಡ್ ತಿನ್ನಕ್ ಹೊರಗೆ ಹೋಗ್ಬೇಕನ್ರಿ? ಆಸ್ತಿ ಎಲ್ಲ ಇವ್ರಿಗೆ, ನಾವು ಚಿಪ್ ಹಿಡ್ಕೊಂಡು ಬಡ್ಕೊಂತ ಹೋಗ್ಬೇಕನ್ನ? ಏನಿಂತೈತ್ ನಮ್ಗೆ ಯಾಕೆ ಹೋಗ್ಬೇಕು? ಏ ಸುಮ್ಬಿಡ್ರಿ, ಬರ್ರಿ ಬರ್ರಿ ಒಳ ಬರ್ರಿ. ಹಿಂಗ ಮಾಡಿದ್ರೆ ಹಿಂಗ ಇರ್ತಾರ. ಸುಮ್ನಿದ್ರೆ ತಲೆ ಮೇಲೆ ಮೆಣಸಿನ ಹರಿತಾರ. ನಾನು ಯಾಕೆ ಬೇಕಕ್ಕೋಲ್? ನಾನು ಈ ಮನೆ ಸೊಸಿದೀನಿ, ಯಾಕೆ ಏನಾರ ಕೆಮ್ಮ ಇರ್ಲಿ ಅವ್ರವ್ರ ಗಂಡ ಮನೆಗೆ ಆಟತೀನಿ, ಏನೋ ಇರ್ಲ ಅಂತ ಸುಮ್ ಬಿಟ್ಟಿನಿ. ಇಲ್ಲಿ ನೋಡೋ ತನಕ ನೋಡ್ತೀನಿ, ಒದ್ದು ಓಡಿಸ್ತೀನಿ ಹೊರಗೆ. ಎದ್ ಬರ್ರಿ ಒಳ ಬರ್ರಿ.
ಯವ್ವ ಏನ್ ಬೇ ಇದು? ಅಲ್ಲ ಈಕಿ ಅಲ್ಲ ಮನಿ ದೊಡ್ಡವರು ಹಿರಿಯರು ಕಿರಿಯರು ಮನ್ಯಾಗ ಏನ್ ಬೆಲೆನೇ ಇಲ್ಲನ? ಈತ್ ನೋಡು ಹೆಂಗ ಆಕಿ ಹೇಳ್ದಂಗೆ ಕೇಳ್ಕೊಂಡು ಆಕಿಂದ ಓಡೋದ. 4 0 ಕೊಡ್ತಾ ಕೊಟ್ಟಿದ್ರೆ ಬಗ್ತಿರ್ಲಿಲ್ಲ. ಅಲ್ಲ ಹಿಂಗ್ ಮಾತಾಡ್ತಾಳಲ್ಲ ಬೇ, ಏನೀಕಿ ಬಾಯ ಏನಿದೆ?
ಅಲ್ಲಲ್ಲ, ಈ ಕೇಳ್ತಿಯಲ್ಲ, ಅವಾಗ ಕೇಳಕ್ಕೆ ದಾಡಿಗೆ ನಿಮ್ಮ ತಮ್ಮಗ್ ನಿನಗೆ ಕೊಡಕ್ಕೆ ಅಧಿಕಾರ ಇತ್ತಿಲ್ಲ? ನಾಲ್ಕತ್ತು ಕೊಟ್ಟು ಕೇಳಿ ನಿನ್ನ ಹೆಂಡತಿ ಚಂದ ಬುದ್ಧಿ ಅಂತ ಹೇಳಕ್ ಬರ್ತಿತ್ತಿಲ್ಲ? ಈಗ ನನ್ ಮುಂದೆ ಹೇಳ್ತೀಯಲ್ಲ.
ಯವ್ವ, ನೀನು ಅತ್ತೆ ಅದಕ್ಕೆ ನಿನಗೆ ಬೆಲೆ ಕೊಟ್ಟಿಲ್ಲ ಅಂದಮೇಲೆ ನನಗೇನು ಬೆಲೆ ಕೊಡ್ತಾಳ? ಹಾ, ಹೊಲಸ್ ಮ್ಯಾಗ ಕಲ್ಚಲ್ಲಿ ಮಕ್ಕಕ್ಕೆ ಸಿಡಿಸ್ಕೊಂಡಾರಂತ. ನಾನು ಆಕೆ ಕೂಟ ಮಾತಾಡಿ ನಾನು ಒಂದಿಟ್ಟು ಅನ್ಸ್ಕೋಬೇಕೈತನ? ಈಗ ನಿಮಗೆ ಅಂದಿದ್ದು ಸಾಕಾಗಿಲ್ಲನ? ಇಷ್ಟೆಲ್ಲ ಮಾತಾಡಿದ್ಲಲ್ಲ, ಇನ್ನು ನಾನು ಬೇರೆ ಅನ್ಸ್ಕೋಬೇಕೈತನ? ಸಾಕವಾ ಸಾಕು. ಆ ದೂರ ಇದ್ದು ಸುಮ್ಮನೆ ಉಳಿಸ್ಕೊಳ್ಳೋದು ಬೇಸಿ. ನೀವೇನಾರು ಮಾತಾಡ್ಕೊರಿ, ನನ್ನ ಎಳಿಬೇಡ್ರಿದ್ರಾಗ.
ಯವ್ವ, ಏನ್ ಬೇ ಇದು? ಅಲ್ಲ, ಈಕಿ ಯಾವ್ದಕ್ಕೂ ಬಗ್ಗವಲ್ಲಲ್ ಬೇ ಯವ್ವ. ಅಲ್ಲ, ಏನಾರ ಮಾಡಿ ಈಕಿನ ಮನೆ ಬಿಟ್ಟು ಹೊರಗೆ ಹಾಕನಂದ್ರೂ ಹೋಗಕ್ಕಿಲ್ಲ. ಈಕಿ ಮನೆಗೆ ಇಷ್ಟು ನಮ್ನಿ ಎಲ್ಲರಿಗೂ ಅಂಜಿಸ್ಕೊಂಡು ಮಾಡ್ತಾಳಂದ್ರ ಮುಂದೆ ಹೆಂಗ್ ಬೇಕತಿ? ಯಾಕವ ಈಗ ಮುಂದೆ ಹೆಂಗನ್ನ ಚಿಂತೆ ಆತನ? ಅನ್ಭಸ್ರಿ ಅನ್ಭಸ್ರಿ ಅನ್ಭಸ್ರಿ. ಯವ್ವ ಯವ್ವ, ಎಲ್ಲಿ ಬಂತವ ನಮ್ಮ ಮನೆ ಪರಿಸ್ಥಿತಿ? ಹಾ, ಇದನ್ನ ನಾನು ನೋಡ್ಬೇಕಾ? ಇದಕ್ಕೆ ನೋಡಕ್ ಬದುಕಿರ್ಬೇಕಾ ನಾನು? ಸುಳ್ಳ ಇಷ್ಟೊತ್ತು ತನಕ ಅಂಗಳದ ನಿಂತ್ಕೊಂಡು ಗಂಟ್ಲರೆಂಗ ಮಂದಿಗೆ ಬದಲಾಡ್ ಬಂದೆ. ಏನೇನ್ ಆಗ್ಬೇಕು ಏನೇನ್ ಆಗ್ಬಾರ್ದು ಎಲ್ಲ ಬೇಗಳ ಬೈದ್ ಬಂದೆ. ಅದೆಲ್ಲ ನಮ್ಮ ಮನೆಗೆ ಆಗೈತಂತಂದು ಹಾ ಏನಾರ ಮಂದಿಗೆ ಗೊತ್ತಾತಂದ್ರೆ ನನ್ನ ಏನಿಲ್ಲ, ನನ್ನ ಉಳ್ಸಂಗಿಲ್ಲ ಮಂದಿ. ನನಗೂ ಬಾಯಿ ಸಿಕ್ಕಂಗ ಬೇಗಳ ಬೈತಾರ. ಮಂದಿಗಾದ್ರೆ ಎಷ್ಟು ದೊಡ್ಡ ದೊಡ್ಡ ಕಿಸ್ ಕಿಸ್ ಮಾತಾಡ್ದಲ್ಲ, ಮನ್ಯಾಗ ಈ ನಮ್ನಿ ಹೊಲಸ್ ನಿಮ್ ತಿನ್ನೋದು ನಿಮ್ದ ಇಟ್ಕೊಂಡು ಎಷ್ಟು ಮಾತಾಡ್ಬಿಟ್ಟವ ಅಂತೇಳಿ ನನ್ನ ಚಪ್ಲಿ ತಗೊಂಡು ನಾನೇ ಬಡ್ಕೊಳಂಗ ಆತ. ಏನನವ ಯವ್ವ, ಇನ್ನ ಏನೇನ್ ನೋಡ್ಬೇಕು, ಏನೇನ್ ಅನ್ಭವಿಸ್ಬೇಕು ಆತ್ ಬಿಡು. ಇನ್ನ ಏನು ಉಳ್ದೈತೆ ಅನ್ಭವಿಸ್ಬಿಡ್ತೀನಿ ಸಾಯದ್ರಾಗ. ದೇವ್ರ ಪರಮಾತ್ಮ ಜಲ್ದಿ ಕರ್ಕೊಳ್ಳಪ್ಪ ಅಂತ ದಿನಾ ಬಿಡ್ಕೋತೀನಿ. ಅತಿಗೆ ಯಾಕೆ ನನ್ನ ಮೇಲೆ ಸಿಟ್ಟೈತೆ, ನಿನ್ನ ಕರ್ಕೋವಲ್ಲ. ನನ್ನ ಹಣೆ ಬರೀ ಏನೈತೆ ನಿನ್ನ ಅನ್ಭಸ್ರಿ ಬೆಂಡ್ಲಾರ ಅನ್ಭಸ್ರಿ. ಲೈ, ಆಕಿ ರಾಣಿಗೆ ಅದೇನ ಮಾಡ್ಸೋದು ಪರ್ಸೋದು ಅಂತ ಹೇಳಿದ್ದಲ್ಲ, ಅದೇನ ಮಂತ್ರವಾದಿ ಅಂತಕ. ಅದ್ ಮಾಡ್ಸಿದ ಮ್ಯಾಗ ಆಕಿ ಮನಿ ಬಿಟ್ಲು, ಎಲ್ಲ ಬಿಟ್ಲು. ಅದ ಕೆಲಸ ಆಗಿರ್ಬೇಕು ಅನ್ಸತ್ ಬಹುಶಃ. ಈ ಬಿಡ್ಲಿಗೆ ಏನಾರ ಮಾಡಿಸ್ಲಿ ತೊಂಬ, ಆಕಿಕ್ಕಿಂತ ಸ್ಟ್ರಾಂಗ್ ಇರೋದು ಮಾಡಿಸ್ಲಿ ಆಕಿಗೆ. ಸರಿ ಸರಿ, ಹಂಗೆ ಮಾಡಿದ್ರೆ ಸರಿ ಆಗತ್ತೆ ತಡಿವಿ. ಏನಾರ ಒಂದು ಮಾಡ್ತೀನಿ ತಡಿ. ಕಮಲಿ ಬಾರ್ವ ಇಲ್ಲೊಟ್ಟು. ಏನಜ್ಜಿ ಅದು? ನಿನಗೆ ರಾಣಿಯರ ಮನೆ ಅಡ್ರೆಸ್ ಗೊತ್ತೈತನ? ಹಾಂ ಅಜ್ಜಿ, ಗೊತ್ತೈತಿ. ಒಂದ್ಸಲ ಯಾವಾಗ ಹೇಳಿದ್ಲು ಹಿಂಗ ಅಂತಂದು, ಗೊತ್ತೈತಿ. ಹೌದಾ, ಚಲೋ ಹಾಕ್ಬಿಡವ. ಯಾಕಜ್ಜಿ ರಾಣಿ ಅಕ್ಕನ ಮನೆ ಅಡ್ರೆಸ್ ಕೇಳಕತ್ತೀರಿ, ಎದ್ರ ಸಲುವಾಗಿ? ಏನವ, ಯಾಕ ರಾಣಿ ನೋಡಂಗಾಗೈತಿ, ಕರ್ಕೊಂಡೋಕಿಯ ನನ್ನ? ಹೌದಾ, ಆದ್ರೆ ಕಳಿಸ್ಬೇಕಲ್ಲ ಅಜ್ಜಿ, ಮನ್ಯಾಗ ಎಲ್ಲರೂ ಮೊದಲೇ ಆಕಿನ ಕಂಡ್ರೆ ಆಗಂಗಿಲ್ಲ ಅಂತಾರ. ಆಮೇಲೆ ನಾವು ಅಲ್ಲಿ ಹೋಗ್ತೀವಿ ಅಂದ್ರೆ ಬಿಡ್ತಾರನ್ರಿ, ಮತ್ತೆ ಬಾಯೋ ಬಾಯ್ ಮಾಡಿ ಬೈತಾರ ಅಜ್ಜಿ. ಅಲ್ಲಿ ಅಂತ ಹೇಳೋದು ಬೇಡ, ಬೇರೆ ಎಲ್ಲರ ಅಂತೇಳಿ ಹೋಗೋಣ. ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ಕಮ್ಲಿನ ಕರ್ಕೊಂಡು ಹೋಗ್ತೀನಿ, ನನಗೆ ಕಣ್ ಪಣ್ಣು ಅಷ್ಟಿದ್ದು ಸಜ್ಜಾಗಂಗಿಲ್ಲ ಅಂತ ಹೇಳ್ತೀನಿ. ಕರ್ಕೊಂಡು ಹೋಗ್ಕಳ ಅಂತಂದು ಹೇಳಿ ನಾನು ನೀನು ಇಬ್ಬರು ಸೇರಿ ಹೋಗೋಣ ಅಂತ ತಗೋ. ಆಯ್ತಜ್ಜಿ, ನನಗೂ ಭಾಳ ದಿವಸ ಆಗೈತಿ ಪಾಪ ನೋಡ್ಬೇಕನ್ಸೈತಿ, ರಾಣಿ ಅಕ್ಕ ನೋಡ್ಬೇಕನ್ಸೈತಿ. ಇದನ್ನ ಯಾವಾಗ ನಾನು ನೋಡ್ದಂಗೆ ಆಗತ್ತೆ. ಅಷ್ಟೇ ಮಾಡಜ್ಜಿ, ಬಡ ಬಡ ಜಲ್ದಿ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ, ಹೋಗೋಣ ತಗೋರಿಬ್ರು. ಬಾರ ಹೋಗೋಣ. ರಾಣಿ ಅಕ್ಕ, ರಾಣಿ ಅಕ್ಕ, ಯಾರು ರಾಣಿ ಅಕ್ಕ ಅಂತ ಕರೆಯಕತ್ತಾರಲ್ಲ? ಹಾ ಬಂದೆ ಬಂದೆ, ಅನುಷ್ಠ ಬಂದೆ. ಓ ಅಜ್ಜಿಯರು, ಕಮಲಿ, ಏ ಬರ್ರಿ ಅಜ್ಜಿಯರು, ಆರಾಮದಿರಿ?
ಹಾಂ, ಆಮೇಲೆ ಆರಾಮದಿರಲ್ರಿ?
ಏನ್ ನೀವು ಈ ಕಡೆ? ಭಾಳ ದಿವಸ ಆಗಿತ್ತು ನೋಡ್ಲಾರ್ದ. ಆರಾಮದಿರಿಲ್ರಿ ಕಮ್ಲಿ? ಆರಾಮದಿನವ?
ಏನಾರಮ್ಮ ಏನ ಅದಿವಪ್ಪ ಹಂಗ. ಯಾಕ ಭಾಳ ರಾಣಿ ನೆನಪಾತು, ಮೊಮ್ಮಗನು ನೆನಪಾತು. ಸಂಬಂಧ ಹರಿದ್ರನು ರಕ್ತ ಸಂಬಂಧ ಹೆಂಗ್ ತಡಿತೈತಿ ಹೇಳು ಜೀವ. ನನಗೆ ಭಾಳ ನೆನಪಾಕತ್ತಿತ್ತಪ್ಪ. ಅದಕ್ಕೆ ನೀವು ಬೈದ್ರು ಚಿಂತಿಲ್ಲ, ನನ್ನ ಮೊಮ್ಮಗನ ಮಕ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಏನ್ ಅನ್ಬಾಡ್ರಪ್ಪ ಮತ್ತೆ. ಅಯ್ಯೋ ಅಮ್ಮ, ಎಂತ ಮಾತು ಮಾತಾಡ್ತೀರಿ? ಅಲ್ಲ, ನಿಮ್ಮ ಮಗನ್ ನೋಡಕ್ ನಾವ್ ಯಾಕೆ ಬೇಡ ನನ್ನ. ಅಯ್ಯೋ ದೇವ್ರೆ, ರಾಣಿ ಜಗ್ಗಿ ಖುಷಿ ಆಕಳ ನೆನೆಸ್ತಿರ್ತಾ ನಿಮ್ಮನ್ನ, ಕಮ್ಲಿನ ಭಾಳ ನೆನೆಸ್ತಿರ್ತಾ. ತಡ್ರಿ ರಾಣಿ, ರಾಣಿ ಜಲ್ದಿ ಬಾರವ, ಇಲ್ಲಿ ಯಾರು ಬಂದಾರ ನೋಡ್ಬಾ ಇಲ್ಲಿ. ಹೈ ಅಮ್ಮ, ಕಮ್ಲಿ ಅಕ್ಕ, ರಾಣಿ ಅಕ್ಕ ಆರಾಮದಿಯಾ? ಕಮ್ಲಿ, ನಾ ಆರಾಮದೀನಿ, ನೀವು ಆರಾಮದಿರಲ್ಲ ಅಮ್ಮ? ಆರಾಮದಿರಲ್ಲ? ನಂಗೆ ಎಷ್ಟು ಖುಷಿ ಆಗಿದೆ ಗೊತ್ತಾ ನೀವು ಬಂದಿದ್ದಕ್ಕೆ. ಭಾಳ ನೆನ್ಸಕತ್ತಿದ್ದೆ, ನನಗೂ ಭಾಳ ನೆನಪು ಹಾಕತ್ತಿದ್ರೆ ನೀವು ನೋಡ್ಬೇಕು ಅನಿಸ್ತಿತ್ತು. ಆದ್ರೆ ಏನ್ ಮಾಡ್ಲಿ, ಅಲ್ಲಿ ಬರಾಕಿಲ್ಲಲ್ಲ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿದ್ದೆ. ನನಗೆ ನಿಜ ಹೇಳ್ಬೇಕಂದ್ರೆ ಕನಸ್ನಾಗೂ ನೀವೇ ಬರ್ತಿದ್ರಿ ಗೊತ್ತಾ ನಂಗೆ. ಹ್ಞೂನವ, ನನಗೂ ಭಾಳ ಅಂದ್ರೆ ಭಾಳ ನೆನಪಾಕತ್ತಿ. ಕುಂತ್ರು ನಿಂತ್ರು ಮಕ್ಕೊಂಡ್ರು ಎದ್ರು ನಿಂದ ನೆನಪಾಕಿತ್ತು. ಮೊಮ್ಮಗ ಬೇರೆ ಮಕ್ಕದ ಮುಂದೆ ಹಂಗ ಆಡ್ದಂಗ ಬರ್ತಿತ್ತು. ಏನು ಮಾಡಲಿ, ನನಗೆ ಓಡ್ಕೊಂತ ಬರ್ಬೇಕನ್ನಿಸ್ತಾರ, ಬರೋ ವಯಸ್ಸಲ್ಲ. ಅದಕ್ಕೆ ಕಮ್ಲಿನ್ ಕರ್ಕೊಂಡು ನೆವ ಮಾಡ್ಕೊಂಡು ಬಂದ್ಬಿಟ್ಟೆ. ಜೀವ ತಡಿಲಿಲ್ಲ, ಏನು ಮಾಡಲಿ ನಂಗೆ. ಎಲ್ಲೈತವ ನನ್ನ ಮೊಮ್ಮಗ, ಎಲ್ಲೈತವ ನನ್ನ ಮೊಮ್ಮಗನ ಮಕ್ಕ ನಡಂಗಾಗೈತೆವ. ಅಮ್ಮ ಬರ್ರಿ, ಅಲ್ಲಿ ಕುಂದ್ರು ಬರ್ರಿ, ಪಾಪನ ಎತ್ಕೊಂಡ್ ಬರ್ತೀನಿ ಬರ್ರಿ. ಮತ್ರಿ ಅಮ್ಮಾರ, ಮನೆಗೆಲ್ಲ ಆರಾಮದಾರಲ್ರಿ? ಕಮ್ಲಿ, ನಿಮ್ಮ ಮನೆಯವ್ರು ಆರಾಮದಾರ? ಕರ್ಕೊಂಬರ್ಬೇಕಿಲ್ಲ ನಿಮ್ಮ ಮನೆಯವ್ರೊಬ್ರನ್ನ? ಆರಾಮದಾರವ, ಅವ್ರಿಗೇನು ಡ್ಯಾಡಿ ಆರಾಮದಾರ. ಇಲ್ರಿ ಆಂಟಿ, ಈ ಸಲ ನೋಡಿದ್ನಲ್ಲ ಮನಿನ, ಇನ್ನೊಂದ್ಸಲ ಯಾವಾಗಾರ ನಾನು ಇವ್ರು ಹೊರಗೆ ಬಂದಾಗ ಮಾಡಿ ಇವ್ರು ಕರ್ಕೊಂಡ್ ಬರ್ತೀನಿ ಅಂತ ಒಂದ್ಸಲ. ಹ್ಞೂನವ, ಬರ್ಕೊಂಡ್ ತೊಕೊಂತೀರಿ ನೀವು ಬರ್ರಿ. ಯಾರು ಯಾಕೆ ನಿಮ್ಗೆ ಯಾರು ಏನು ಅನ್ನಂಗಿಲ್ಲ. ನಿಮ್ಮ ಮೊಮ್ಮಗನ್ ನೋಡ್ರಿ, ನೀವು ಬರೋದು ಹೋಗೋದು ಮಾಡ್ರಿ, ನಾವೇನು ಬೇಡ ಅನ್ನಂಗಿಲ್ಲ. ಅದಕ್ಕೆ ಯಾಕೆ ಅಷ್ಟು ಇದು ಮಾಡ್ತೀರಿ? ಅಮ್ಮ ತಗೋರಿ ಮೊಮ್ಮಗನ. ಐ ಮೊಮ್ಮಗನ ಬಂಗಾರ ಗಿಂಡಿ, ಬೆಳ್ಳಿ ಗಿಂಡಿ, ವಾ ನನ್ ಮುದ್ದು ಬಂಗಾರ. ಯಪ್ಪ ಆರಾಮದಿ ಏನಪ್ಪ ನನ್ನ ಮೊಮ್ಮಗನ? ಅಮ್ಮ ಅಲ್ಲೋಡ್ರಿ, ನಿಮ್ ದನಿ ಕೇಳ್ತ್ಲೆ ಹೆಂಗ್ ನಗ್ತಾನ? ಹೌದ್ ನೋಡ್ರಿ, ನಿಮ್ ದನಿ ಇನ್ನ ಗೊತ್ತಿರ್ದ ನೋಡ್ರಿ. ಅಲ್ಲೋ ನಿಮ್ ದನಿ ಕೇಳ್ತ್ಲೆ ಹೆಂಗ್ ನಗ್ತಾನ? ಈಗ ಯಾವಾಗ ನೋಡು ಮೂರಪ್ಪತ್ತು ಆತನ ಎತ್ಕೊಂಡು ಆಟ ಆಡ್ಸದ್ರಾಗ ಇರ್ತಿದ್ರಿ, ನಿಮ್ಮನ್ನ ಹೆಂಗ್ ಮರಿತಾನ? ತಲ್ಲೋಡ್ರಿ ನಿಮ್ ದನಿ ಕೇಳ್ತ್ಲೆ ಎಷ್ಟು ಖುಷಿ ಆದ್ ನೋಡ್ರತ್ತ. ಓಯ್ ಮುದ್ದು, ಏನ್ ಮಾಡ್ತೀರಿ ಗುಂಡಣ್ಣ? ಇಷ್ಟು ನಮ್ಮನ್ನೆಲ್ಲ ಮರ್ತು ಬಿಟ್ಟಿದ್ರ ನೀವು? ನಮ್ಮನ್ನ ಮರ್ತು ಬಿಟ್ರೇನು ಗುಂಡ ನೀವು? ಮುದ್ದಣ್ಣ, ಓಯ್ ಬಂಗಾರ, ಅಲ್ಲೋಡ್ ಯಾರು ಇಟ್ಕೊಂಡ್ರ ನಿನ್ನ? ಅಮ್ಮ ಇಟ್ಕೊಂಡೈತಿ. ಅಮ್ಮನ್ ಮತ್ತೆ ಸಲ ನೀನು ಗುಂಡು. ಅಲ್ಲೋಡು, ಅಮ್ಮ ಅಲ್ಲಿಂದ ನೀನ್ ನೋಡಕ ಓಡಿ ಬಂದೈತಿ, ನಿನ್ನ ನೆನೆಸ್ಕೊಂತ ಇರ್ತೈತಿ 24 ತಾಸು. ಮುದ್ದು ಬಂಗಾರ, ಅಲ್ಲೋಡಲ್ಲ ಅಮ್ಮ ಏನಂತೈತಿ, ನಿನ್ ಸಲ ಓಡ್ ಬಂದೈತಿ ನೋಡಪ್ಪ ಅಮ್ಮ. ರಾಣಿ, ನೀನ ಮಾತಾಡ್ಸ್ಕೊಂತೀರವ? ನಾನು ನಿಮ್ಮ ಅಪ್ಪಗೆ ಹೇಳಿ ಒಂಚೂರು ಏನಾರ ಅಂಗಡಿ ಸ್ವೀಟು ತರಿಸ್ತೀನಿ, ಒಟ್ಟು ಅಡಿಗೆ ಮಾಡ್ತೀನಿ, ಬಡ ಬಡ ಊಟ ಮಾಡಿಸಿ ಅಂತ. ಹಾಂ ಇವ ಅಮ್ಮಗ ಬಿಸಿ ರೊಟ್ಟಿ ಅಂದ್ರೆ ಅಲ್ಲಿಗೆ ಇದಾಗ್ತಾವ, ಸ್ವಲ್ಪ ಮೆತ್ತ ಮಾಡ್ಬೇಕು ಬಿಸಿ ರೊಟ್ಟಿನ. ಹ್ಞೂ ಆಯ್ತು.